ದೇಶದಲ್ಲಿ ಮೊನ್ನೆ ನಡೆದಂತ ಆಪರೇಷನ್ ಸಿಂಧೂರ್ ಇದರಲ್ಲಿ ಹೋರಾಟ ಮಾಡಿದಂತ ದೇಶದ ನನ್ನ ಸೈನಿಕರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಡೀ ರಾಷ್ಟ್ರ ತಿರುಗಿ ನೋಡುವಂತ ಇಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರು ಉತ್ತಮವಾದಂಥ ಹೋರಾಟವನ್ನು ಮಾಡಿದ್ರು. ಅವರಿಗೆ ಇಡೀ ದೇಶದ ಜನ ನಮನ ಮಾಡಿದ್ದಾರೆ. ಹಾಗೆ ನಾವು ಸಹ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಒಂದು ಬೇಜಾರು ಏನಂತ ಹೇಳಿದ್ರೆ, ಈ ದೇಶದ ಎಲ್ಲ ಜಾತಿ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಪಾಕಿಸ್ತಾನವನ್ನ ಉಡಿಸ್ ಮಾಡಬೇಕು ಅನ್ನೋದನ್ನ ಬಹಳ ಜನ ಕಾಯ್ತಾ ಇದ್ರು. ಆದ್ರೆ ಅದು ಯಾಕೋ ನನಗೆ ಆಗ್ಲಿಲ್ಲ ಅನ್ನೋದು ಒಂದು ಬೇಸರ ಬಿಟ್ರೆ, ಆದ್ರೆ ನಮ್ಮ ಸೈನಿಕರು ಮಾತ್ರ ಹೋರಾಟವನ್ನ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಪ್ರಾರ್ಥನೆ ಇತ್ತು ಪಾಕಿಸ್ತಾನ ತೆಗಿಬೇಕು ಅನ್ನೋದು ಒಂದೇ ಗುರಿಯಲ್ಲಿ ಇಟ್ಕೊಂಡಿದ್ರು. ನೋಡಿ, ಮುಸ್ಲಿಮ್ಸು ಸಹ ಪ್ರಾರ್ಥನೆ ಮಾಡಿದ್ರು. ಮುಸ್ಲಿಮ್ಸು ಇಡೀ ದೇಶದ ಮುಸ್ಲಿಮ್ಸು ಸಹ ಈ ಸರಿ ಭಾರತೀಯ ಪರವಾಗಿ ಈ ಸರಿ ನಿಂತ್ಕೊಂಡ್ರು, ಕ್ರಿಶ್ಚಿಯನ್ರು ನಿಂತ್ಕೊಂಡ್ರು. ಅಂದ್ರೆ ಇಡೀ ಭಾರತ ಪಾಕಿಸ್ತಾನ ಎದುರಾಗಿ ನಿಂತಿತ್ತು ಅನ್ನೋ ಇಂಥ ಸಂದರ್ಭದಲ್ಲಿ ಉಡೀಸ್ ಮಾಡ್ಬೇಕಾಯ್ತು ಪಾಕಿಸ್ತಾನ ಅಂತ ಇಡೀ ದೇಶದ ಜನ ಕಾತರದಲ್ಲಿ ಇದ್ರು. ಅದೊಂದು ಆಗ್ಲಿಲ್ಲ ಬಿಟ್ರೆ ಸೈನಿಕರ ಹೋರಾಟ ಮಾತ್ರ ತುಂಬಾ ಚೆನ್ನಾಗಿ ನಡೆದಿದೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ದೇಶದಲ್ಲಿ ಮೊನ್ನೆ ನಡೆದಂತ ಆಪರೇಷನ್ ಸಿಂಧೂರ್ ಇದರಲ್ಲಿ ಹೋರಾಟ ಮಾಡಿದಂತ ದೇಶದ ನನ್ನ ಸೈನಿಕರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಡೀ ರಾಷ್ಟ್ರ ತಿರುಗಿ ನೋಡುವಂತ ಇಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರು ಉತ್ತಮವಾದಂಥ ಹೋರಾಟವನ್ನು ಮಾಡಿದ್ರು. ಅವರಿಗೆ ಇಡೀ ದೇಶದ ಜನ ನಮನ ಮಾಡಿದ್ದಾರೆ. ಹಾಗೆ ನಾವು ಸಹ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಒಂದು ಬೇಜಾರು ಏನಂತ ಹೇಳಿದ್ರೆ, ಈ ದೇಶದ ಎಲ್ಲ ಜಾತಿ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಪಾಕಿಸ್ತಾನವನ್ನ ಉಡೀಸ್ ಮಾಡಬೇಕು ಅನ್ನೋದನ್ನ ಬಹಳ ಜನ ಕಾಯ್ತಾ ಇದ್ರು. ಆದ್ರೆ ಅದು ಯಾಕೋ ನನಗೆ ಆಗ್ಲಿಲ್ಲ ಅನ್ನೋದು ಒಂದು ಬೇಸರ ಬಿಟ್ರೆ, ಆದ್ರೆ ನಮ್ಮ ಸೈನಿಕರು ಮಾತ್ರ ಹೋರಾಟವನ್ನ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಪ್ರಾರ್ಥನೆ ಇತ್ತು ಪಾಕಿಸ್ತಾನ ತೆಗಿಬೇಕು ಅನ್ನೋದು ಒಂದೇ ಗುರಿಯಲ್ಲಿ ಇಟ್ಕೊಂಡಿದ್ರು. ನೋಡಿ, ಮುಸ್ಲಿಮ್ಸು ಸಹ ಪ್ರಾರ್ಥನೆ ಮಾಡಿದ್ರು. ಮುಸ್ಲಿಮ್ಸು ಇಡೀ ದೇಶದ ಮುಸ್ಲಿಮ್ಸು ಸಹ ಈ ಸರಿ ಭಾರತೀಯ ಪರವಾಗಿ ಈ ಸರಿ ನಿಂತ್ಕೊಂಡ್ರು, ಕ್ರಿಶ್ಚಿಯನ್ರು ನಿಂತ್ಕೊಂಡ್ರು. ಅಂದ್ರೆ ಇಡೀ ಭಾರತ ಪಾಕಿಸ್ತಾನ ಎದುರಾಗಿ ನಿಂತಿತ್ತು ಅನ್ನೋ ಇಂಥ ಸಂದರ್ಭದಲ್ಲಿ ಉಡೀಸ್ ಮಾಡ್ಬೇಕಾಯ್ತು ಪಾಕಿಸ್ತಾನ ಅಂತ ಇಡೀ ದೇಶದ ಜನ ಕಾತರದಲ್ಲಿ ಇದ್ರು. ಅದೊಂದು ಆಗ್ಲಿಲ್ಲ ಬಿಟ್ರೆ ಸೈನಿಕರ ಹೋರಾಟ ಮಾತ್ರ ತುಂಬಾ ಚೆನ್ನಾಗಿ ನಡೆದಿದೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ.